ಬೆಂಗಳೂರಿನ ಬ್ಯಾರೀಸ್ ವೆಲ್ಫೇರ್ ಅಸೋಸಿಯೇಷನ್ ಪ್ರತಿ ವರ್ಷ ಕೊಡಮಾಡುವಂತಹ ವರ್ಷದ ಬ್ಯಾರಿ ಮತ್ತು ಬ್ಯಾರ್ದಿ ಅವಾರ್ಡ್ ಏನಿದೆ, ಈ ವರ್ಷದ ಬ್ಯಾರ್ದಿ ಅವಾರ್ಡು ಝುಬೈದಾ ಅವರಿಗೆ ಏನು ದಕ್ಕಿದೆ. ಏನಕ್ಕೋಸ್ಕರ ಇವರಿಗೆ ಈ ಒಂದು ಅವಾರ್ಡ್ ಕೊಟ್ಟಿದ್ದಾರೆ, ಇವರು ಮಾಡಿರುವಂತಹ ಸಮಾಜ ಸೇವೆ ಏನು, ಬನ್ನಿ ಅವ್ರ ಜೊತೆಗೇನೆ ಮಾತಾಡಿಸ್ಕೊಂಡು ಹೋಗೋಣ. ಇವಾಗ ನಮ್ಮ ಜೊತೆಗೆ ಈ ವರ್ಷದ ಬ್ಯಾರ್ದಿ ಅವಾರ್ಡ್ ಏನು ಪ್ರಶಸ್ತಿ ಪಡೆದಿರುವಂತಹ ಝುಬೈದಾ ಅವರಿದ್ದಾರೆ. ಬನ್ನಿ ಅವ್ರ ಜೊತೆಗೇನೆ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ ಸರ್.
ಹೇಳಿ ಮೇಡಮ್, ನಿಮಗೆ ಇವತ್ತು ಬ್ಯಾರ್ದಿ ಅವಾರ್ಡ್ ಸಿಕ್ಕಿದೆ ಈ ವರ್ಷದ, ಏನಕ್ಕೋಸ್ಕರ ಸಿಕ್ತು, ಏನು ನಿಮ್ಮ ಸಮಾಜ ಸೇವೆ ಅಂತ?
ಸರ್, ನನಗೆ ಈ ವರ್ಷದ ಬ್ಯಾರ್ದಿ ಅವಾರ್ಡ್ ಸಿಕ್ಕಿದೆ, ನಿಜಕ್ಕೂ ತುಂಬ ಸಂತೋಷ ಆಗಿದೆ. ನಾನು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಗುರುತಿಸಿ ಇವತ್ತು ಬ್ಯಾರಿ ಅಸೋಸಿಯೇಷನ್ ಅವರು ಇದನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರಿಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ. ನನಗೆ ಭಿಕ್ಷಾಟನೆ ನಿರ್ಮೂಲನೆ ಮಾಡಬೇಕು ಅಂತ ಒಂದು ಕನಸು. ಹಸಿವು ಮುಕ್ತ ನಮ್ಮೂರು ಫಸ್ಟ್ ನೋಡ್ಕೊಳ್ಬೇಕು, ಹಸಿವು ಮುಕ್ತ ನಗರ ಮಾಡಬೇಕು ಅಂತೇಳಿ ನಾನು ದಿಟ್ಟ ಹೆಜ್ಜೆಯನ್ನು ಇಟ್ಟವಳು. ನನ್ನ ಊರಿನಲ್ಲಿ ಯಾವುದೇ ಒಬ್ಬ ಭಿಕ್ಷುಕ ಇರಬಾರ್ದು, ಅಸಹಾಯಕರು ಇರಬಾರ್ದು, ಮಾನಸಿಕ ಅಸ್ವಸ್ಥರು ಇರಬಾರ್ದು ಅನ್ನೋ ಒಂದು ಮೂಲ ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ನಮ್ಮೂರಲ್ಲಿ ಯಾರೇ ಭಿಕ್ಷುಕರು ಅಸಹಾಯಕರು ಬಂದರೆ ಅವರಿಗೆ ಮೊದಲಿಗೆ ಅವರನ್ನು ಸ್ವಚ್ಛಗೊಳಿಸಿ ಶುಶ್ರೂಷೆ ಮಾಡಿ ನಂತರದಲ್ಲಿ ಅವರಿಗೆ ಆಶ್ರಮಕ್ಕೆ ಬಿಡುವಂಥದ್ದು, ಅಥವಾ ಬುದ್ಧಿ ಚೆನ್ನಾಗಿದ್ದರೆ ಅವರಿಗೆ ಕೆಲಸ ಕೊಟ್ಟು ಸ್ವಂತ ಸ್ವಾವಲಂಬಿಗಳನ್ನಾಗಿ ಬದುಕು ಕಟ್ಕೊಡೋಂಥ ಕೆಲಸನ ಮಾಡ್ತಾಯಿದ್ದೀನಿ. ನನಗೆ ಹೇಳಿದಾಗೆ ಸಮಾಜ ಸೇವೆ ಮಾಡೋ ಒಂದು ಹುಚ್ಚು ಸಾಹಸ, ಅದು ಒಂದು ಕೆಲಸ ಮಾಡ್ದಕ್ಕೆ ಹೋದಾಗ ಇನ್ನೊಂದು ಅದಕ್ಕೆ ಲಿಂಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಅನಾಥ ಶವಗಳನ್ನು ನೀರಿಂದ ಹೋಗಿ ಕೊಳತಿರೋ ಹೆಣಗಳನ್ನು ತರ್ತೀನಿ. ಹಾಗೆ ಎಷ್ಟು ಅಸಹಾಯಕರು ಅಂತ ಅದು ಲೆಕ್ಕ ಇಡ್ಲಿಕ್ಕಾಗಲ್ಲ, ಯಾಕಂದರೆ ಸೇವೆಯನ್ನು ಮಾಡಿದ್ವಿ. ಸುಮಾರು 500ಕ್ಕಿಂತ ಹೆಚ್ಚು ಅಸಹಾಯಕರನ್ನು ನಾನು ನೋಡಿದ್ದೀನಿ. ಅದರಲ್ಲೂ ಕೋವಿಡ್ ಸಮಯದಲ್ಲಂತೂ ನಿಜವಾಗ್ಲೂ ತುಂಬ ಕಷ್ಟಕರವಾದ ಅಂತಹ ಪರಿಸ್ಥಿತಿ ಇತ್ತು. ಯಾಕಂದರೆ ಹಿರಿಯ ಅಂದರೆ ವಯಸ್ಸಾದ ತಂದೆ ತಾಯಿಯನ್ನು, ಅಂಗವಿಕಲರುಗಳನ್ನು, ಮಾನಸಿಕ ಬುದ್ಧಿಮಾಂದ್ಯರನ್ನು ಲಾರಿಗಳಲ್ಲಿ ಕೂರಿಸ್ಬಿಟ್ಟು ಅವರನ್ನು ಕಳಿಸ್ಬಿಡೋರು. ಅವ್ರುಗಳು ಬಂದು ನಮ್ಮೂರಲ್ಲಿ ಇಳ್ಕೊಂಡ್ಬಿಡ್ತಿದ್ರು. ಆವಾಗ ಅವರನ್ನು ಆರೈಕೆ ಮಾಡಿ ಆ ಟೈಮಲ್ಲಿ ತುಂಬಾ ಸಮಾಜ ಸೇವೆ ಮಾಡಿದ್ದೀನಿ ಸರ್. ನನಗೆ ಸಮಾಜ ಸೇವೆ ನಾನು ಶಾಲಾ ಕಾಲೇಜ್ ದಿನಗಳಲ್ಲೇ ನಾನು ಸಮಾಜ ಸೇವೆ ಮಾಡ್ತಾಯಿದ್ದೆ. ಬಟ್ ಅದು ಜಾಸ್ತಿ ಆಗಿದ್ದು ನಾನು NR ಪುರಕ್ಕೆ ಬಂದ ಮೇಲೆ. ಯಾಕಂದರೆ ಹಸಿವು ಏನಂತ ನನಗೆ ಗೊತ್ತಿದೆ. ನಾನು ಬಡತನದಲ್ಲಿ ಹುಟ್ಟಿದವಳು, ಹಾಗಾಗಿ ಹಸಿವು ಕಷ್ಟ ಏನಂತ ಗೊತ್ತು. ಹಾಗಾಗಿ ನನಗೆ ಯಾರೂ ಹಸುವಲ್ಲಿರಬಾರ್ದು, ಯಾರೂ ಕಷ್ಟ ಅಂತ ಹೇಳಬಾರ್ದು, ಹೆಣ್ಮಕ್ಳು ಸ್ವಾವಲಂಬಿ ಬದುಕನ್ನು ಕಟ್ಕೊಡ್ಬೇಕು, ಈ ಥರದೆಲ್ಲ ಆಲೋಚನೆಗಳನ್ನು ಮಾಡಿ ಜನಸ್ಪಂದನ ಅಂತ ಒಂದು ಮಹಿಳಾ ಸಮಾಜನ ಕಟ್ಟಿದೆ. ಆಮೇಲೆ ಅದರಲ್ಲಿ 600ಕ್ಕಿಂತ ಹೆಚ್ಚು ಮಹಿಳೆಯರಿಗೆ ಉಚಿತವಾಗಿ ಟೈಲರಿಂಗ್, ಬ್ಯೂಟಿಷಿಯನ್ ತರಬೇತಿಗಳನ್ನೆಲ್ಲ ಕೊಟ್ಟಿದ್ದೀನಿ. ಅದು ನನಗೆ ನಿಜಕ್ಕೂ ತುಂಬ ಸಂತೋಷ ತಂದಿದೆ ಸರ್. ಸರ್, ನನ್ನ ಊರು ಕೊಪ್ಪ, ನಮ್ಮ ಅಪ್ಪ ಅಮ್ಮ ಎಲ್ಲ ಇರೋದಲ್ಲೇ. ಆದರೆ ನಾನು ಬಂದಿದ್ದು ಮದುವೆಯಾಗಿ NR ಪುರಕ್ಕೆ. ನಾನು NR ಆಗಿರೋದ್ರಿಂದ ನಾನು NR ಪುರದವಳೇ ಈಗ. ಹಾಗಾಗಿ ಅಲ್ಲಿಂದ ಬಂದು 30 ವರ್ಷ ಆಯಿತು. 30 ವರ್ಷದಿಂದನೂ ಸೇವೆ ಮಾಡಿಕೊಂಡೇ ಬಂದೀನಿ. ನನ್ನೂರಿನ ಜನ ನಾನು ಮಾಡೋ ಕೆಲಸಕ್ಕೆ ಪ್ರತಿಯೊಬ್ಬರು ನನಗೆ ಸಹಕಾರನ ಕೊಡ್ತಾರೆ. ಹಾಗಾಗಿ ಮೊದಲಿಗೆ ನನ್ನೂರಿನ ಜನರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲೇಬೇಕಾಗುತ್ತೆ ಸರ್. ಖಂಡಿತ ಸರ್. ಯಾಕಂತಂದರೆ ಈಗ ನಾವೆಲ್ಲ ಒಂದು ಕಷ್ಟಪಟ್ಕೊಂಡು ಈಗ ನಮ್ಮ ಸ್ವಂತ ದುಡ್ಡುಗಳನ್ನು ಖರ್ಚು ಮಾಡಿ ಅಸಹಾಯಕರಿಗೆ ಇವ್ರುಗಳಿಗೆಲ್ಲ ನೋಡ್ಕೊಳ್ತೀವಿ. ನಾನು ಈಗಾಗಲೇ DC ಅವ್ರ ಹತ್ರ, UT Khader sir ಅವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ. ಆಮೇಲೆ ನಮ್ಮ ಶಾಸಕರಾದ TD ರಾಜೇಗೌಡ್ರ ಹತ್ರ ಮಾತಾಡಿ, ಆ ಅಸಹಾಯಕರು ಹಾಗೆ ಭಿಕ್ಷುಕರೆಲ್ಲ ಏನಿದ್ದಾರೆ ಅವರಿಗೆ ಒಂದು ಆಧಾರ್ ಕಾರ್ಡ ಇರಲ್ಲ, ಅಥವಾ ಸರ್ಕಾರದಿಂದ ಯಾವುದೇ ಯೋಜನೆಗಳು ಅವರಿಗೆ ಸೌಲಭ್ಯಗಳು ಸಿಗಲ್ಲ. ಹಾಗಾಗಿ ನಾನು ಕಡ್ಡಾಯವಾಗಿ DC madam ಅವ್ರ ಹತ್ರನೂ ಮಾತಾಡಿ, ಯಾರು ಮಾನಸಿಕ ಅಸ್ವಸ್ಥರಿದ್ದಾರೆ, ಅಸಹಾಯಕರಿದ್ದಾರೆ, ಅವರಿಗೆಲ್ಲರಿಗೂ ಆಧಾರ್ ಕಾರ್ಡ್ ಮಾಡಬೇಕು ಅಂತೇಳಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದೀನಿ. ಅದರ ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ನಾನೇ ಇಟ್ಟಿದ್ದೀನಿ ಅನ್ನೋಕ್ಕೆ ನನಗೆ ಹೆಮ್ಮೆ ಇದೆ. ಹಾಗಾಗಿ ಈಗಾಗಲೇ 106 ಜನರಲ್ಲಿ 49 ಜನಕ್ಕೆ ನಾನು ಈಗಾಗಲೇ ಆಧಾರ್ ಕಾರ್ಡ್ ಮಾಡಿಸಿದ್ದೀನಿ. ಆಧಾರ್ ಕಾರ್ಡ್ ಆದ ನಂತರ ಅವರಿಗೆ ವೋಟರ್ ID ಆಗುತ್ತೆ, ಆಮೇಲೆ ಅವರಿಗೆ UDID card ಆಗುತ್ತೆ. ಅದರಿಂದ ಅವರಿಗೆ ಪ್ರತಿ ತಿಂಗಳಿಗೆ ಪೆನ್ಷನ್ ಬರುತ್ತೆ, ಅವರಿಗೆ ಬೇಕಾದಂಥ ಔಷಧಿ ಮಾತ್ರೆಗಳಿಗೆ ದುಡ್ಡಾಗುತ್ತೆ. ಹಾಗಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದರೆ, ಇಂತಹ ಅಸಹಾಯಕರಿಗೆ ಯಾವುದೇ ಸೌಲಭ್ಯಗಳು ಬರಲಿ, ಫಸ್ಟು ಕಟ್ಟ ಕಡೆಯ ವ್ಯಕ್ತಿಗೆ ಸಿಗಬೇಕು ಅಂತ ನನ್ನ ಆಲೋಚನೆ ಸರ್. ಸರ್, ಅವಾರ್ಡ್ಗಳು ತುಂಬ ಬಂದಿದೆ. ಜೂನಿಯರ್ ಮದರ್ ತೆರೇಸಾ, ವಿಶ್ವಮಾನ್ಯ ಕನ್ನಡಿಗ, ವೀರ ಮಹಿಳೆ, ಬಡವರ ಬಂಧು, ಆಮೇಲೆ ಕೊರೋನಾ ವಾರಿಯರ್, ವನಿತಾಶ್ರೀ, ಸಿರಿ ಕನ್ನಡ, ಆಮೇಲೆ ಹೀಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ ಸರ್. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಇವತ್ತು ಬ್ಯಾರಿ ಸಮುದಾಯದ, ಅಂದರೆ ನನ್ನ ಸಮುದಾಯದಿಂದ ನನಗೆ ಇವತ್ತು ಗುರುತಿಸಿರೋದು ತುಂಬ ಸಂತೋಷ ಅಂತಂದಿದೆ ಸರ್. ಎಲ್ಲರಿಗೂ ಒಂದೇ ಸವಾಲು, ಮುಸ್ಲಿಂ ಮಹಿಳೆಯಾಗಿ ನೀವು ಹೇಗೆ ದಿಟ್ಟ ಹೆಜ್ಜೆ ನೀಡ್ತೀರಾ, ನಿಮಗೆ ನಿಮ್ಮ ಸಮುದಾಯದಲ್ಲಿ ಏನೂ ಹೇಳಲ್ವಾ ಅಂತ. ಖಂಡಿತವಾಗ್ಲೂ ಇಲ್ಲ. ನನ್ನ ಸಮುದಾಯದ ಜನ ಏನಿದ್ದಾರೆ ಬ್ಯಾರಿ ಸಮುದಾಯದಲ್ಲಿ ಎಲ್ಲರೂ ಸಾಮರಸ್ಯವನ್ನು ಕೊಡುವಂತಹ ಒಂದು ಸಮುದಾಯ ಇದು. ಅವರುಗಳು ನನಗೆ ಸಪೋರ್ಟ್ ಮಾಡಿರೋದ್ರಿಂದ ನಾನು ಇಲ್ಲಿವರೆಗೆ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಸವಾಲುಗಳು ಹಲವಾರು ಇರುತ್ತೆ ಸರ್, ಅದನ್ನು ಎದುರಿಸಿ ನಿಂತಾಗಲೇ ಮಾತ್ರ ನಾವು ಸಮಾಜದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಹೆಣ್ಣಾಗಲಿ ಗಂಡಾಗಲಿ, ಸಮಾಜ ಪ್ರಪಂಚದಲ್ಲಿ ಹುಟ್ಟಿದ್ದೀವಿ, ಬೆಳೆದು ತೋರಿಸ್ಬೇಕು, ಅದೇ ನನ್ನ ಗುರಿ. ನಮ್ಮ ಕ್ಷೇತ್ರದಲ್ಲಿ ನನಗೆ ಕಹಿ ಘಟನೆ ಅಂದರೆ ಕೋವಿಡ್ ಸಮಯದಲ್ಲಿ ಒಂದು ಫುಲ್ ಕುಟುಂಬ ಇದ್ದರೂ ಸಹ ಒಬ್ಬ ವ್ಯಕ್ತಿನ ಸುಡಲಿಕ್ಕೆ ಯಾರೂ ಬಂದಿರಲಿಲ್ಲ ಮುಂದೆ. ಒಬ್ಬ ಆಂಬ್ಯುಲೆನ್ಸ್ ಅವರು ಬಂದಿಲ್ಲ, JCB ಅವರು ಆ ಹೆಣ ಮಾಡ್ಲಿಕ್ಕೆ ಬಂದಿಲ್ಲ. ಆ ಬಾಡಿನ ತಗೊಂಡು ನಾನು ಏನು ಮಾಡಬೇಕಂತ ಗೊತ್ತಿಲ್ಲ. ನಾನು ಆಂಬ್ಯುಲೆನ್ಸ್ ಚಾಲನೆ ಮಾಡ್ತಾಯಿದ್ದೆ, ಬಾಡಿ ನನ್ನ ಹಿಂದೆ ಗಾಡೀಲಿತ್ತು, ಏನು ಮಾಡಬೇಕಾ ಗೊತ್ತಿಲ್ಲ. ಆವಾಗ ನಾನೇ ಸಬ್ಬಲ್ಲು ಹಾರೆಗಳನ್ನು ತಗೊಂಡು 1.5 ದಿನ ಹೊಂಡವನ್ನು ಹೊಡೆದಿದ್ದೀನಿ. ಹೊಡೆದ್ಬಿಟ್ಟು ಹೂತಿದ್ದಿದೆಯಲ್ಲ, ಅದು ನನ್ನ ಜೀವನದಲ್ಲಿ ತುಂಬ ಕಹಿಯಾದ ನೋವಾದ ಒಂದು ವಿಷಯ ಸರ್. ನಂದು ಪ್ಲ್ಯಾನಿಂಗ್ ಅಂದರೆ ಅದೇ, ನನ್ನಲ್ಲೀಗ ಅಸಹಾಯಕರು ಏನಿದ್ದಾರೆ ಅವರಿಗೆ ಒಂದು ಅನಾಥ ಆಶ್ರಮನ ಕಟ್ಟು ಅವರಿಗೆ ವಿಶೇಷವಾಗಿ ನೋಡ್ಕೋಬೇಕು, ಅವರನ್ನು ಚೆನ್ನಾಗಿ ನೋಡ್ಕೋಬೇಕು. ಅಸಹಾಯಕರು ಏನಿದ್ದಾರೆ ಅವರು ಸಮಾಜದಲ್ಲಿ ಹುಟ್ಟುಬಿಟ್ಟಿದ್ದಾರೆ, ಅವ್ರ ಅಂಗವೈಕಲ್ಯತೆಯನ್ನು ಹೊಂದಿದ್ದಾರೆ, ಅದರಲ್ಲೇ ಅವ್ರು ಸಾಯಬಾರ್ದು. ಅವರಿಗೆ ಸ್ವಲ್ಪ ವಿಭಿನ್ನವಾದಂತಹ ಜೀವನದಲ್ಲಿ ಒಂದು ಖುಷಿಯನ್ನು ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಸರ್ಕಾರಕ್ಕೊಂದು ಮನವಿ ಮಾಡೋದೇನೆಂದರೆ, ನಾವು ಕಷ್ಟದಲ್ಲಿ ಬೆಳೆದವರವರು, ನಮ್ಮ ಹತ್ರ ಯಾವುದೇ ಆಸ್ತಿ ಭೂಮಿಗಳೆಲ್ಲ ಇರಲ್ಲ. ನಂಗೆ ಆಶ್ರಮ ಕಟ್ಟಲಿಕ್ಕೆ ಒಂದು ಅರ್ಧ ಎಕರೆಯಷ್ಟು ಜಾಗ ಬೇಕಾಗ್ಬೋದು. ಹಾಗಾಗಿ ಸರ್ಕಾರಕ್ಕೆ ಮನವಿ ಮಾಡೋದು, ಎಲ್ಲರಿಗೂ ಗೊತ್ತಿದೆ, ರಾಜ್ಯದಲ್ಲೂ ಸಹ ಗೊತ್ತಾಗಿದೆ. ನನಗೆ ಆಶ್ರಮ ಕಟ್ಟಲಿಕ್ಕೆ ಅನಿವಾರ್ಯತೆಯೂ ಇದೆ. ಹಾಗಾಗಿ ಒಂದು ಆಶ್ರಮದಲ್ಲಿ ಯಾರಾದರೂ ಸತ್ತಾಗ ಅವ್ರಿಗೆ ಸುಡಲಿಕ್ಕೆ ಮೊದಲು ಸ್ಮಶಾನ ಆಗಬೇಕು, ಮತ್ತು ಒಂದು ಆಶ್ರಮ ಕಟ್ಟಲಿಕ್ಕೆ ಒಂದು ಜಾಗ ಬೇಕು. ಇದು ನಾನು ಸರ್ಕಾರದಲ್ಲಿ ಕೇಳ್ಕೊಳ್ತೀನಿ.
ಓಕೆ ಅಮ್ಮ, ಈಗ ನಿಮ್ಮ ಈ ಸೇವೆಗೆ ಇನ್ನೂ ದೊಡ್ಡ ದೊಡ್ಡ ಅವಾರ್ಡ್ ಏನೆಲ್ಲ ಇದೆಯೋ, ಅದು ಭಾರತ ರತ್ನ ಇರ್ಬೋದು, ಪದ್ಮಭೂಷಣ ಇರ್ಬೋದು, ಇವೆಲ್ಲವೂ ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರಲಿ ಅಂತ ಆಶಿಸ್ತಾ ವೀಕ್ಷಕರೇ, ಇದಿಷ್ಟು ಸಮಾಜ ಸೇವಕಿ ಹಾಗೂ ಮಲೆನಾಡಿನ ಮದರ್ ತೆರೇಸಾ ಅಂತಲೇ ಖ್ಯಾತಿ ಪಡೆದಿರುವಂತಹ ಝುಬೈದಾ ಅವರ ಮಾತುಗಳು. ಈ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನೋಡ್ತಾ ಇರಿ Vartha Bharati.